ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಚ್ಚನೂರಿನಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅದ್ದೂರಿಯಾಗಿ ನೆರವೇರಿತು. ದಿವ್ಯ ಸಾನ್ನಿಧ್ಯ ಶ್ರೀ ಜ್ಯೋತಿಷ್ಯ ರತ್ನ ರಾಮಲಿಂಗಯ್ಯ ಸ್ವಾಮಿಗಳು ವಹಿಸಿಕೊಂಡಿದ್ದರು. ಫೋಟೋ ಪೂಜೆ ಶ್ರೀ ಶಿವಮುತ್ಯ ಒಡೆಯರ್, ಧ್ವಜಾರೋಹಣ ಕಾರ್ಯಕ್ರಮ ಶ್ರೀ ಮಲ್ಲನಗೌಡ ಬಿರಾದರ ಇವರು ಎಸ್ಡಿಎಂಸಿ ಅಧ್ಯಕ್ಷರು, ಕಾರ್ಯಕ್ರಮ ನಿರೂಪಣೆ ಶ್ರೀ ಎಸ್ಬಿ ನಾವಿ ಗುರುಗಳು, ಸ್ವಾಗತ ಶ್ರೀಮತಿ ಎಂಎಸ್ ಬಿರಾದರ್ ಮುಖ್ಯ ಗುರುಗಳು. ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಊರಿನ ಗಣ್ಯರು ಮತ್ತು ಎಸ್ಡಿಎಂಸಿ ಸದಸ್ಯರು ಭಾಗವಹಿಸಿದ್ರು. ಸಂಗನಗೌಡ ಬ ಪಾಟೀಲ್, ಮಂಜುಗೌಡ ಕವಡಿಮಟ್ಟಿ, ಮುನ್ನಾ ಹುಣಶ್ಯಾಳ, ಬಾಬು ನೀರಲಗಿ, ಶರಣು ಕಕ್ಕೇರಿ, ಪ್ರಕಾಶ್ ಪಡಶೆಟ್ಟಿ, ತಿಪ್ಪಣ್ಣ ಹಿರೇಕುರುಬ, ಪ್ರಸನ್ನ ಸಾಸನೂರ ಸೇರಿ ಇನ್ನೂ ಹೆಚ್ಚಿನ ಸದಸ್ಯರು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ವಿಜಯಪುರ.
ಒಂದೇ ಧರ್ಮಕ್ಕೆ ಸೀಮಿತ ಆಗಿರ್ತಕ್ಕಂಥ ಸಾಕಷ್ಟು ರಾಷ್ಟ್ರಗಳಿದಾವೆ. ಆದರೆ ಭಾರತ ಹಲವು ಧರ್ಮಗಳ ನೆಲೆಬೀಡು. ಎಷ್ಟೋ ಧರ್ಮಗಳು, ಎಷ್ಟೋ ಜಾತಿಗಳು, ಎಷ್ಟೋ ಭಾಷೆಗಳು, ಈ ಎಲ್ಲ ಜನರ ಧರ್ಮ, ಭಾಷೆ, ವಿವಿಧ ಜಾತಿಗಳು, ಇಷ್ಟೆಲ್ಲ ವಿವಿಧತೆಯಲ್ಲಿ ಭಾರತ ಏಕತೆಯನ್ನು ಮೆರಲಿಕ್ಕೆ ಪ್ರಮುಖವಾದ ಕಾರಣ ಯಾವುದು ಅಂದರೆ ಭಾರತದ ಸಂವಿಧಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಒಂದೇ ಧರ್ಮ ಇರ್ತಕ್ಕಂಥ ಇವತ್ತು ನಾವು ಹಲವಾರು ರಾಷ್ಟ್ರ ನೋಡ್ತಾ ಇದ್ದೀವಿ. ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಪಾಕಿಸ್ತಾನ್ ಇರ್ಬೋದು, ಅಲ್ಲಿ ಅವರು ಹೊಡೆದಾಡಿ ಇವತ್ತು ದೇಶ ನಾಶ ಆಗಿ ಹೋಗ್ತಾ ಇದ್ದಾವೆ. ಆದರೆ ವಿವಿಧತೆಯಲ್ಲಿ ಏಕತೆ. ಭಾರತ ಅಂದ್ರೆ ಸರ್ವಧರ್ಮಗಳ ನೆಲೆಬೀಡು ಅಂತ ಹೇಳ್ತೀವಿ. ಈ ಎಲ್ಲ ಜನರನ್ನ ಏಕತೆಯಾಗಿ ಒಟ್ಟಾಗಿ ಹಿಡಿದುಕೊಂಡು ಹೋಗುದು ಯಾವುದಂದ್ರೆ ನಮ್ಮ ಭಾರತದ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ. ಮಕ್ಕಳೇ, ನಾವೆಲ್ಲರೂ ಮೂಲಭೂತ ಹಕ್ಕುಗಳ ಬಗ್ಗೆ ಕೇಳ್ತೀವಿ. ನಮ್ಮ ದೇಶದ ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕುಗಳಿದಾವೆ. ಸ್ವಾತಂತ್ರ್ಯ, ಸಮಾನತೆ, ಶೋಷಣೆಯ ವಿರುದ್ಧ ಹಕ್ಕು, ಧಾರ್ಮಿಕ ಹಕ್ಕು, ಹೀಗೆ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ. ಜೊತೆಗೆ ನಮಗೆ ಕರ್ತವ್ಯಗಳನ್ನು ಭಾರತದ ಸಂವಿಧಾನ ನೀಡಿದೆ. ಭಾರತೀಯರಾದಂಥ ನಾವು ಕೇವಲ ಹಕ್ಕುಗಳಿಗೆ ಅಷ್ಟೇ ನಾವು ಇರಬಾರದು, ನಮ್ಮ ಕರ್ತವ್ಯಗಳನ್ನು ನಾವು ಪಾಲಿಸಬೇಕು. ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ಕರ್ತವ್ಯಗಳನ್ನು ಪ್ರತಿಯೊಬ್ಬ ಪ್ರಜೆಯು ಪಾಲನೆ ಮಾಡಿದ್ದೇ ಆದರೆ.
ಇರ್ತಕ್ಕಂಥ ಇಲ್ಲಿ ಏನಪ್ಪ ಅಂದ್ರೆ ಇಂಗ್ಲೀಷ್ ಸಮಸ್ಯೆ ಬಂದದ. ನಮ್ಮ ಊರಾಗ ಏನಪ್ಪ ಅಂದ್ರೆ ಇಂಗ್ಲೀಷ್ ಮೀಡಿಯಮ್ ಅದು ಭಾರಿ ಅಂತ ಅನ್ಸ್ಬಿಟ್ಟದ ಎಲ್ಲರಿಗೆ. L K G U K G ಒಂದು ಮತ್ತು ಎರಡನೇ ತರಗತಿ ಇಂಗ್ಲೀಷ್ ಅಷ್ಟೊಂದು ಭಾರಿ ಬೇಕಾಗಿಲ್ಲ ರೀ. ಅಲ್ಲಿನೂ A for apple, B for ball, ಇಲ್ಲಿನೂ A for apple, B for ball. ಅದೇ ಇಪ್ಪತ್ತಾರು ಅಲ್ಲಿನೂ ಇರ್ತಾವ, ಇದೇ ಇಪ್ಪತ್ತಾರು ಇಲ್ಲಿನೂ ಇರ್ತಾವೆ. ಅಲ್ಲಿ ಕಲಿಸಿ ಇಲ್ಲಿ ಕಲಿಸ್ತಾರೆ. ಮುಂದೆ ನೀವು ಬೇಕಾದ್ರೆ ಹೈ ಕಾಸ್ಟಿಗೆ ಏನು ಇಂಗ್ಲೀಷ್, ಹೈ ಕ್ಲಾಸಿಗೆ ಇಂಗ್ಲೀಷ್ ಕಲಿಸ್ ಕಲಿಸ್ಬೋದು. ಆ ಇಂಗ್ಲೀಷ್ ಅನ್ನೋದು ಒಂದು ಭಾಷೆ ಹೊರತಾಗಿ ಅದು ಜ್ಞಾನ ಅಲ್ರಿ. ತಿಳ್ಕೊಬೇಕು ನಾವೆಲ್ಲರೂ. ಇಂಗ್ಲೀಷ್ ಅನ್ನೋದೇನ್ರಿ ಒಂದು ಭಾಷೆ. ಕನ್ನಡ ಎಷ್ಟು ಭಾಷೆ ಅದಲ್ಲ, ಅದನ್ನು ಒಂದು ಭಾಷೆ, ಅದು ಜ್ಞಾನ ಅಲ್ಲ. ಭಾಳ ಮಂದಿಗೆ ಏನು ತಿಳ್ಕೊಂಡ್ರಪ್ಪ ಅಂದ್ರೆ ಇಂಗ್ಲೀಷ್ ಅಂದ್ರೆ ಜ್ಞಾನ, ಅವ ಪಂಡಿತ ಅಲ್ರಿ. ಇಂಗ್ಲೀಷ್ ಬಂದವೇನು ಭಾಳ ಪಂಡಿತ ಅಲ್ಲ, ಇಂಗ್ಲೀಷ್ ಬರ್ಲಾರ್ದವೇನು ದೊಡ್ಡ ಅಲ್ಲ. ಅದಕ್ಕೆ ಈಗ ನೋಡಿ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾರ್ಥಿಗಳು ಸುಮಾರು ವಿದ್ಯಾರ್ಥಿಗಳು ಬೇರೆ ಹೊರಗಡೆ ಅದಾರ. ಈಗ ಇಪ್ಪತ್ತೈದು ಮೂವತ್ತು ಮೂವತ್ತೈದು ವಿದ್ಯಾರ್ಥಿಗಳು ಬೇರೆ ಹೊರಗಡೆ ಅದಾರ. ಅವರೆಲ್ಲ ಪಾಲಕರು ಆ ಕಾರ್ಯಕ್ರಮಕ್ಕೆ ಹೋಗ್ಯಾರ. ಯಾವುದೇ ಕಾರ್ಯಕ್ರಮ ಶೋಭೆ ತರಬೇಕಾದ್ರೆ ನಮ್ಮ ರಾಷ್ಟ್ರೀಯ ಹಬ್ಬ ಎರಡು ಆಚರಣೆ ಮಾಡ್ತೀವಿ ನಾವು. ಒಂದು ಸ್ವಾತಂತ್ರ್ಯ ದಿನಾಚರಣೆ, ಇನ್ನೊಂದು ಗಣರಾಜ್ಯೋತ್ಸವ ದಿನಾಚರಣೆ. ಎಲ್ಲ ಊರಿನ ಎಜುಕೇಟೆಡ್ ಮ್ಯಾನ, ಡಿಗ್ರಿ ಆದವರು, ಪಿ ಯು ಸಿ ಆದವರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂತಂದ್ರೆ ಶೋಭೆ ತಂದ್ರೆ ಅದಕ್ಕೊಂದು ಗೌರವ ಆಗ್ತದ. ಅದಕ್ಕೆ ದಯವಿಟ್ಟು ಇಂಗ್ಲೀಷ್ ಅನ್ನೋದಂತ ತಲೆಗಿಟ್ಕೊಂಡು ಆ ಇಂಗ್ಲೀಷ್ ಮೀಡಿಯಮ್ ಹಚ್ಚೋದ್ರಾಗ ಅರ್ಥ ಇಲ್ಲ. ಹೈ ಕ್ಲಾಸಿಗೆ ಹಚ್ಚಿರಿ ಪರವಾಗಿಲ್ಲ, ಆದ್ರೆ ಒಂದು ಎರಡು L K G U K ಜಿಗೆ ಇಂಗ್ಲೀಷ್ ಮೀಡಿಯಮ್ ಬಿಡುವಂಥದ್ದು ವಿಶೇಷ, ಅದ್ರಾಗ ಏನು ಅರ್ಥ ಇಲ್ಲ. ನಮ್ಮ ಶಾಲೆಯಲ್ಲೇ ಇಂಗ್ಲೀಷ್ ಕಲಿಸ್ತಾರ, ಒಂದರಿಂದ ಎರಡನ್ನು ಇಂಗ್ಲೀಷ್ ಕಲಿಸ್ತಾರ. ವಿಶೇಷವಾಗಿ L K G U K G opening ಆಗ್ಯದ ಈಗ ನಿಮ್ಮ ವಿರುದ್ಧನೇ ನೋಡ್ರಿ. ಆ ಇದು ಎಲ್ಲ ಕಾರ್ಯಕ್ರಮ ಮುಗಿದ ಒಳಗೆ ಹೋಗಿ ನೀವು ನೋಡ್ಬೋದು ಯಾವ್ಯಾವ ಥರ ಸಾಮಾನುಗಳು ಅದಾವ ಅಂತೇಳಿ. ಅದಕ್ಕೆ ದಯವಿಟ್ಟು ನಮ್ಮ ಶಾಲೆಯಲ್ಲೇ ಸಣ್ಣ ಸಣ್ಣ ಮಕ್ಕಳಿಗೆ ಅಡ್ಮಿಷನ್ ಮಾಡ್ರಿ. ಊರು ಶಾಲೆ ಉಳಿಬೇಕು, ಬೆಳೆಸ್ಬೇಕು ಅಂತಂದ್ರೆ ನಾವು ಖಂಡಿತವಾಗಿ ಎಲ್ಲ ಊರಿನ ಗಣ್ಯರು ನಮ್ಮ ಶಾಲೆಯನ್ನು ಪ್ರೋತ್ಸಾಹ ಮಾಡಿಸಿ ಬೆಳೆಸಬೇಕಾಗ್ತದ.
ಇಂಥ ಬರ್ತಾವೆ ಇವತ್ತು. ನ್ಯೂಸ್ ಮಾಡಿದೆ, ನ್ಯೂಸ್ ನ್ಯೂಸ್. ಹ್ಞೂ.
ಇನ್ನು ಈ ಒಂದು.
ಈ ಕಾರ್ಯಕ್ರಮದ ಈ ಸಣ್ಣ ಕಾರ್ಯಕ್ರಮವನ್ನು ಸಿದ್ದು ಹಿರೇಕುರುಬರ ಹಾಗೂ ಉಪಾಧ್ಯಕ್ಷರಂತ ಸಿಂಗನಕೇರಿ ಸಿದ್ದು ಇವರೆಲ್ಲ ನಮ್ಮ ವಿಶ್ವಕರ್ಮ ಹಾಗೂ ಮಾಜಿ ನಮ್ಮ ಕಡ್ಕೋಳರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬಂದಂಥ ಶಿಕ್ಷಕರಿಗೆ ಅತಿಥಿ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಎಲ್ಲ ಅವರ ಎಲ್ಲ ಎಸ್ ಡಿ ಎಂ ಸಿಯ ಮಾಜಿ ಸದಸ್ಯರು, ಗ್ರಾಮದ ಹಿರಿಯರು ಕೂಡ ಈ ವೇದಿಕೆ ಮೇಲೆ ತಾವೆಲ್ಲ ಅತಿಥಿ ಸನ್ಮಾನವನ್ನ ಮಾಡಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.